Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಭಾರತ್ ಸ್ಕೌಟ್ ಅಂಡ್ ಗೈಡ್ಸ್ ಸ್ಥಳೀಯ ಸಂಸ್ಥೆ ಹುಕ್ಕೇರಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಹುಕ್ಕೇರಿ, ಸರ್ಕಾರಿ ಉರ್ದು ಮತ್ತು ಕನ್ನಡ ಪ್ರೌಢಶಾಲೆ ಸಂಕೇಶ್ವರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ರಾಜ್ಯ ಪುರಸ್ಕಾರ ಪರೀಕ್ಷೆಯಲ್ಲಿ ಸಂಕೇಶ್ವರದ ವಿದ್ಯಾರ್ಥಿಗಳು ರಾಜ್ಯ ಪ್ರಶಸ್ತಿ ಪಡೆದು ಸಾಧನೆಗೈದಿದ್ದಾರೆ. ರಾಜ್ಯ ಪ್ರಶಸ್ತಿ ಪಡೆದ ವಿದ್ಯಾರ್ಥಿಗಳಿಗೆ ಇಂದು ಸತ್ಕಾರ ಕಾರ್ಯಕ್ರಮ, ಅಭಿನಂದನೆ ಕಾರ್ಯಕ್ರಮ ಸರ್ಕಾರಿ ಉರ್ದು ಮತ್ತು ಕನ್ನಡ ಪ್ರೌಢಶಾಲೆ ಸಂಕೇಶ್ವರದಲ್ಲಿ ನಡೆಯಿತು. ಈ ಒಂದು ಸ್ಕೌಟ್ ಮತ್ತು ಗೈಡ್ಸ್ ವಿಭಾಗದಲ್ಲಿ ರಾಜ್ಯ ಪುರಸ್ಕಾರ ಪ್ರಶಸ್ತಿ ಪಡೆದ ಅತ್ಯುತ್ತಮ ಸಾಧನೆಗೈದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ವಿಜಯಲಕ್ಷ್ಮಿ ಅಶೋಕ್ ಕರ್ನಿಂಗ್, ರೋಹಿಣಿ ಕಲ್ಲಪ್ಪ ಕರ್ನಿಂಗ್, ಐಶ್ವರ್ಯ ನಿಂಗಪ್ಪ ಗೊಟೂರೆ ಇವರಿಗೆ ಇಂದು ಅಭಿನಂದಿಸಿ ಸತ್ಕರಿಸಲಾಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಉಪಸ್ಥಿತಿ ಎಸ್ ಡಿ ಎಂ ಸಿ ಅಧ್ಯಕ್ಷರು ಅಸ್ಪಾಕ್ ನದಾಫ್, ಉಪಾಧ್ಯಕ್ಷರು ಅಶೋಕ್ ಕರ್ನಿಂಗ್, ಪುರಸಭೆ ಸದಸ್ಯರು ದಿಲೀಪ್ ಹೊಸಮನಿ, ಪುರಸಭೆ ಮಾಜಿ ಸದಸ್ಯರು ರವೀಂದ್ರ ಕರ್ನಿಂಗ್, ಸಿಆರ್ಪಿ ಮಹೇಶ್ ಪೂಜಾರಿ, ಮುಖ್ಯೋಪಾಧ್ಯಾಯರಾದಂಥ ಎಂ ಎ ಉಮ್ರಾನಿ ಸರ್, ಅದೇ ರೀತಿ ನ್ಯಾಯವಾದಿಗಳಾದಂಥ ಮಂಜು ಮರಡಿ, M M Magdum, P U government college ಪ್ರಾಂಶುಪಾಲರು ಉಳಡಿ ಖಾನಾಪುರ್, ಶ್ರೀಮತಿ ಬಿ ಎ ಚೌಗಲ ಗೈಡ್ ಕ್ಯಾಪ್ಟನ್ ಮತ್ತು ಶಿಕ್ಷಕಿ ಇವರು ಉಪಸ್ಥಿತರಿದ್ದರು. ಶಾಲಾ ಎಸ್ ಡಿ ಎಂ ಸಿ ಪದಾಧಿಕಾರಿಗಳು, ಸದಸ್ಯರು, ಮುಖ್ಯೋಪಾಧ್ಯಾಯರು, ಸಂಕೇಶ್ವರ ನಾಗರಿಕರು ಈ ಸಾಧನೆಗೈದ ವಿದ್ಯಾರ್ಥಿನಿಯರಿಗೆ ಅಭಿನಂದಿಸಿದ್ದಾರೆ ಮತ್ತು ನಿಮ್ಮ ಸಾಧನೆ ಹೀಗೆ ಉತ್ತರೋತ್ತರಾಗಿ ಬೆಳೆಯಲಿ, ಇನ್ನು ನಿಮ್ಮ ಕೀರ್ತಿ ಮುಂದೆ ಹಬ್ಬಲಿ ಎಂದು ಶುಭ ಹಾರೈಸಿದ್ದಾರೆ. TEJ PRABHU NEWS, Sankeshwar.